ನೀರು ಬಂದ್ರೂ ಎರಡು ಗಂಟೆ ಮೂರು ಗಂಟೆಗೆ ಹಾಕ್ತಾರೆ. ಅದ್ರಲ್ಲಿ ಹಿಡಿಯೋದ ಮಲ್ಗೋದ ಅಂತ ಗೊತ್ತಾಗಲ್ಲ.
ತಿಂಗಳ ತಿಂಗಳ ಬಿಲ್ ಮಾತ್ರ ಒಂಬೈನೂರ ಐವತ್ತು ರೂಪಾಯಿ ಬಿಲ್ ಕಟ್ಸ್ಕೊಂತಾರೆ.
ಆಫೀಸರ್ ಮನೆಗೆ ಟ್ಯಾಂಕ್ ಒಳಗಡೆ ಗಂಟ ಪೈಪ್ ಹೋಗ್ಬಿಡ್ತಾರೆ, ನೀರು ತುಂಬ್ತಾರೆ. ನಾವು ಟೈಪ್ ಒನ್ಗೆ ಆದ್ರೆ, ಟೈಪ್ ಟು ಆದ್ರೆ, ನಾವು ಚಿಕ್ಕ ಚಿಕ್ಕ ಫ್ಯಾಮಿಲಿ ಯಾರಿಗಾದ್ರೆ ನೀರೇ ಬರಲ್ಲ. ನೀರು ಬಂದ್ರೂ ಎರಡು ಗಂಟೆ ಮೂರು ಗಂಟೆಗೆ ಹಾಕ್ತಾರೆ. ಅದ್ರಲ್ಲಿ ಹಿಡಿಯೋದ ಮಲ್ಗೋದ ಅಂತ ಗೊತ್ತಾಗಲ್ಲ. ಪ್ಲಸ್ ಇನ್ನೊಂದೇನಂದ್ರೆ ಮೂರು ಗಂಟೆಯಿಂದ ಬೆಳಿಗ್ಗೆ ಸ್ನಾನ ಮಾಡ್ಕೊಂಡು ಹೋಗೋದ, ಹಲ್ಲುಚ್ಕೊಂಡು ಹೋಗೋದ, ಏನ್ ಮಾಡ್ಕೊಂಡು ಹೋಗೋದ ಅಂತ ಟೆನ್ಷನ್ ಆಗ್ಬಿಟ್ಟೈತೆ. ಟ್ಯಾಂಕಲ್ಲಿ ನೀರು ತುಂಬಿದ್ರೆ ಟ್ಯಾಂಕ್ ಕೆಳಗಡೆ ಬಂದು ಈಗ ನಾವು ನಮ್ಮ ವಾಪಸ್ ನಮ್ಮ ಬಿಲ್ಡಿಂಗ್ ಅವರೇ ಜಗಳ ಮಾಡ್ತಾ ಇದ್ವಿ, ಯಾಕೆ ನೀರಿಲ್ಲ. ನೀರಿಗೆ ವಾಟರ್ ಬಿಲ್ಲು ಕಟ್ಸ್ಕೋತಾರೆ, ಕರೆಂಟ್ ಬಿಲ್ಲು ಕಟ್ಸ್ಕೋತಾರೆ, ಎಲ್ಲ ಕಟ್ಸ್ಕೋತಾರೆ. ಆದ್ರೆ ಏನು ಟೈಮ್ ಸರಿಯಾಗಿ ನೀರು ಬರಲ್ಲ, ಟೈಮ್ ಸರಿಯಾಗಿ ಎಲೆಕ್ಟ್ರಿಸಿಟಿ ಇರಲ್ಲ. ಏನೋ ಕ್ಲೀನ್ ಮಾಡಿಲ್ಲ ಅಂದ್ರೆ ವಾಟರ್ ಕಟ್ ಮಾಡ್ತೀನಿ ಅಂತಾರೆ. ವಾಟರ್ ಕಟ್ ಮಾಡಿದ್ರು ಯೂಸ್ ಇಲ್ಲ. ವಾಟರ್ ಕಟ್ ಮಾಡಿ ಕ್ಲೀನ್ ಮಾಡಿ ಏನೇ ಮಾಡಿ ನಮ್ಮ ಕ್ಯಾಂಪಸ್ ಅಲ್ಲಂತೂ ನೀರು ತೊಂದರೆ ಯಾವತ್ತಿಂದ ಸಾಲ್ವ್ ಆಗಿಲ್ಲ, ಇಪ್ಪತ್ತು ವರ್ಷದಿಂದ ಸಾಲ್ವ್ ಆಗೋದು ಇಲ್ಲ.
C R P F Yelahanka group centre ಮುಂದೆ ನಾವಿದ್ದೀವಿ. ಇಲ್ಲಿ ನಮ್ಮ ಎಲ್ಲ ಜವಾನುಗಳ ಒಂದು ಫ್ಯಾಮಿಲೀಸ್ ಬಂದು ರೋಡಲ್ಲಿ ಧರಣಿ ಕೂತವ್ರೆ. ಏನು ಕಾರಣ ಅಂದರೆ, ಕರ್ನಾಟಕ ಸರ್ಕಾರದಿಂದ ನೀರು ಸಪ್ಲೈ ಆಗುತ್ತೆ, ಅವರಿಗೆ ಕುಡಿಯೋಕ್ಕೆ ನೀರಿಲ್ಲ, ಸ್ನಾನ ಮಾಡೋಕ್ಕೆ ನೀರಿಲ್ಲ.
ನೀರು.
ಸುಮಾರು ಅಂದರೆ ಹದಿನೈದು ದಿನ ಆಗಿದೆ ಅವರಿಗೆ, ಹದಿನೈದು ದಿನದಿಂದ ನೀರು ಬಂದಿಲ್ಲ, ಒಂದು ತಿಂಗಳಾಗ್ತೆ ಅಂತ ಹೇಳ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರ ಇದನ್ನು ಮುಂದೆ ನಿಂತ್ಕೊಂಡು ನಾ ಇವರ ಪ್ರಾಬ್ಲಮ್ಮು ಒಂದು ಸಾಲ್ವ್ ಮಾಡಬೇಕಂತೂ ನಮ್ಮ ಸ್ಥಳೀಯ ಶಾಸಕರಾದಂಥ ಶ್ರೀ ವಿಶ್ವನಾಥ್ ಅವ್ರನ್ನ ನಾವು ಬೇಡಿಕೆ ಇಟ್ಟಿದ್ದೀವಿ. ಫ್ಯಾಮಿಲೀಸ್ ಇವರೆಲ್ಲ ಅವರಿಗೆ ಕುಡಿಯೋಕ್ಕೆ ನೀರು ಕೊಡ್ತಾ ಇಲ್ಲ, ಅವರ ಪ್ರಾಬ್ಲಮ್, ಅವರ ಗಂಡಂದಿರೆಲ್ಲ ಬಂದು ಬಾರ್ಡ್ರಲ್ಲಿ ಡ್ಯೂಟಿ ಮಾಡ್ತಾರೆ, ಜಮ್ಮು ಕಾಶ್ಮೀರಲ್ಲಿ ಡ್ಯೂಟಿ ಮಾಡ್ತಾರೆ, ಛತ್ತೀಸ್ಗಢಲ್ಲಿ ಡ್ಯೂಟಿ ಮಾಡ್ತಾರೆ. ಇಂಥ ಪ್ರಾಬ್ಲಮಲ್ಲಿ ಒಂದು ರಿಸ್ಕಿ ಡ್ಯೂಟಿಗಳು ಮಾಡ್ಕೊಂಡು ಅವರು ಗಂಡಸರೆಲ್ಲ ಆಚೆ ಇರ್ತಾರೆ, ಹೆಣ್ಮಕ್ಳು ಮತ್ತು ಮಕ್ಕಳು ಮಾತ್ರ ಇಲ್ಲಿ ಇರ್ತಾರೆ. ಸ್ಥಳೀಯರು ಹೇಳ್ತಿದ್ದಾರೆ ಈ ವಿಷಯವನ್ನ, ದಯವಿಟ್ಟು ಇದಕ್ಕೆ ಗಮನ ಕೊಡಬೇಕು ಸರ್ಕಾರ, ಸ್ಥಳೀಯ ಶಾಸಕರು ಗಮನ ಕೊಡಬೇಕು, ಇಲ್ಲಿರುವ ಅಧಿಕಾರಿಗಳು ಕೂಡ ತುಂಬ ಗಮನ ಕೊಡಬೇಕಾಗಿತ್ತು. ಈಗ ಅವರೆಲ್ಲ ಈ ರೊಚ್ಚಿಗೆದ್ದು ರೋಡಲ್ಲಿ ಬಂದು ಧರಣಿ ಮಾಡೋ ಸ್ಥಿತಿ ಬಂದಿದೆ.
ವರ್ಷ ಇಡೀ ಪ್ರಾಬ್ಲಮ್. ನಾವು ಈ ಊರಿಗೆ ಬಂದು ಎಂಟು ವರ್ಷ ಆಯ್ತು, ವರ್ಷ ಇಡೀ ಪ್ರಾಬ್ಲಮ್ ಇರುತ್ತೆ. ಆದ್ರೆ ಇತ್ತೀಚೆಗೆ ಈಗ ಒಂದು ತಿಂಗಳಿಂದ ತುಂಬಾ ಸಮಸ್ಯೆ ಆಗ್ಬಿಟ್ಟಿದೆ. ನಮಗೆ ಟ್ಯಾಂಕರ್ ಅಲ್ಲಿ ನೀರ್ ಕೊಡ್ತಾರೆ, ಆದ್ರೆ ಅದು ಸಾಕಾಗಲ್ಲ. ಪ್ರೆಗ್ನೆಂಟ್ ಲೇಡೀಸ್ ಇರ್ತಾರೆ, ಡೆಲಿವರಿ ಆಗಿರೋರು ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು ತಾಯಂದ್ರು ಇರ್ತಾರೆ, ಪೇಷಂಟ್ಸ್ ಇರ್ತಾರೆ, ಏನೋ ಸುಮಾರು ಪ್ರಾಬ್ಲಮ್ ಇರ್ತವೆ. ಅವರೆಲ್ಲ ಹೆಂಗ್ ನೀರ್ ತಗೊಂಡು ಹೋಗಕ್ಕಾಗತ್ತೆ? ಅದಕ್ಕೆ ನಾವು ನಲ್ಲಿನಲ್ಲಿ ನೀರ್ ಬೇಕು ಅಂತ ಅಷ್ಟೇ ಕೇಳೋದು. ಅದು ನಲ್ಲಿ ನೀರು ನಮಗೆ ಮೂಲಭೂತ ಸೌಕರ್ಯ. ಅದೇ ಕೊಟ್ಟಿಲ್ಲ ಅಂದ್ಮೇಲೆ ಇನ್ನೇನ್ ಕೊಡ್ತಾರೆ ಇವರು? ಒಂದ್ ವೇಳೆ ನಾವು ಒಂದು ಸ ಒಂದ್ ತಿಂಗಳು ಏನಾದ್ರು ಬಿಲ್ ಕಟ್ಟಿಲ್ಲ ನೀರಿಂದು ಅಂತ ಹೇಳಿದ್ರೆ, ವಾಟರ್ ಬಿಲ್ ಯಾರು ಕಟ್ಟಿಲ್ಲ ಅವರೆಲ್ಲ ಕ್ವಾರ್ಟರ್ ಖಾಲಿ ಮಾಡಿಸ್ತೀವಿ ಹಾಗೆ ಹೀಗೆ ಅಂತ ಅನೌನ್ಸ್ಮೆಂಟ್ ಮಾಡ್ತಾರೆ.
टूट गया। कभी बोलते हैं वहाँ फिल्टर में पूरा मिट्टी मिट्टी आ गया इसलिए पानी नहीं छोड़ रहे। आप बोल रहे हैं कि अभी छोड़ रहे हैं, आप लोग जाओ। जब हम लोगों ने इतना उधम मचाया तब आप बोल रहे हैं और ना, और धमकी भी दे रहे हैं कि मतलब तो तुम लोग अपना क्वार्टर खाली करना पड़ेगा, तुम लोग यहाँ क्यों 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 आए हो बोलने के लिए।
ಯಲಹಂಕದ C R P F campus ಅಲ್ಲಿ ನೂರಾರು ಜನ ಮಹಿಳೆಯರು, ಮಕ್ಕಳು ಇವತ್ತು ಬೀದಿಗೆ ಬಂದಿದ್ರು, ರಸ್ತೆಗಿಳಿದಿದ್ರು, ಪ್ರತಿಭಟನೆ ಮಾಡಿದ್ರು. ಕಾರಣ, ಕಳೆದ ಹದಿನೈದು ದಿನಗಳಿಂದ ಇವರಿಗೆ ಕುಡಿಯೋಕ್ ನೀರಿಲ್ಲ. ಸಂಬಂಧಪಟ್ಟ B W S S B ಹಿರಿಯ ಅಧಿಕಾರಿಗಳು ಇತ್ತ ಗಮನ ಹರಿಸ್ಲಿ, ಸಮಸ್ಯೆನ ಬಗೆಹರಿಸ್ಲಿ.
ಇಲ್ಲಿ ಇಂಟರ್ನಲ್ ಆಗಿ ನಾವು ಡೈಲಿ ಕಮ್ಯುನಿಕೇಟ್ ಅಲ್ಲಿ ಇದೀವಿ, ಅವರ್ ಟು ಅವರ್ಸ್ ಕಾಂಟ್ಯಾಕ್ಟ್ ಅಲ್ಲಿ ಇದೀವಿ. ಸ್ವಲ್ಪ ಸಮಸ್ಯೆ ಆಗಿದೆ ನಿಜ, ನಾವು ಒಪ್ಕೋತಾ ಇದೀವಿ, ಯಾರು ಇಲ್ಲ ಅಂತ ಇಲ್ಲ.
ಸ್ವಲ್ಪ ಅಲ್ಲ ಅಣ್ಣ, ಪೂರ್ತಿ ಸಮಸ್ಯೆ.